ಇವತ್ತು ನಾನು ಕಪ್ ಮೈಸೂರು ಪಾಕ್ ತಂದಿದ್ದೀನಿ. ಕೇವಲ 10 ನಿಮಿಷದಲ್ಲಿ ಮಾಡೋಂಥ ಕಪ್ ಮೈಸೂರು ಪಾಕ್ ತುಂಬ ಚೆನ್ನಾಗಿರುತ್ತೆ. ಮಾಡ್ತಿದ್ರೆ ಮನೇಲೆಲ್ಲ ಘಮ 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 ಅಂತ ತುಪ್ಪದ ವಾಸನೆ ಬರುತ್ತೆ. ನೋಡಿ ಹೇಗಿದೆ ಅಂತ ಟೆಕ್ಸ್ಚರು, ಸುತ್ತ ಗರ್ಗರಿಯಾಗಿರೋದು, ಮಧ್ಯೆ ಸಾಫ್ಟಾಗಿ ಮರೂನ್ ಕಲರು. ನೀವು ಮೈಸೂರು ಪಾಕ್ ತಿಂದಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಮಧ್ಯೆ ಅದು ಮರೂನ್ ಕಲರ್ ಅಂತ ಬ್ರೌನ್ ಕಲರಾಗಿ ಬರುತ್ತೆ. ಸೊ ಅಂಥ ಯಮ್ಮಿಯಾಗಿರೋ ಕಪ್ ಮೈಸೂರು ಪಾಕ್ ಇವತ್ತು ತಂದಿದ್ದೀನಿ, ಕೇವಲ 10 ನಿಮಿಷದಲ್ಲಿ ಆಗಿರೋದು. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ಬಿಟ್ಟು ಒಂದು ಲೈಕ್ ಕೊಡಿ ಅಂತ ಹೇಳ್ಬಿಟ್ಟು ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ 1 ಕಪ್ ಮೆಷರ್ಮೆಂಟ್ ತೊಗೊಂಡಿದ್ದೀನಿ. 1 ಕಪ್ ತುಪ್ಪ, 1 ಕಪ್ ಕಡಲೆ ಹಿಟ್ಟು, 3/4 ಕಪ್ಪಷ್ಟು ಸಕ್ಕರೆ, ಸ್ವಲ್ಪ ಏಲಕ್ಕಿ ಕಾಯಿ, ಒಂದೇ ಒಂದು ಚಮಚ ಮೈದಾ ಹಾಕಿದ್ದೀನಿ, ಚಿಟಿಕೆ ಅರಿಶಿನ, ಇಷ್ಟೇ ಬೇಕಾಗಿರೋದು. ನಮ್ಮ ಕಪ್ನ ಗ್ರೀಸ್ ಮಾಡ್ಕೊಂಬೇಡ. ಈ ಕಪ್ಪಲ್ಲೇ ನಾನು ಮಾಡಿ ತೋರಿಸ್ತಾ ಇರೋದು ನಿಮಗೆ ಮೈಸೂರು ಪಾಕು. ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನಾನು 1 ಕಪ್ಪಷ್ಟು ಮೆಷರ್ಮೆಂಟ್ ಹೇಳಿದೆ. ಇಲ್ಲಿ 1 ಕಪ್ಪಷ್ಟು ಬೇಸನ್ ತೊಗೊಂಡ್ರೆ 3/4 ಕಪ್ ಸಕ್ಕರೆಗೆ 1/4 ಕಪ್ ನೀರು ಹಾಕ್ಕೊಂಡು ಒಂದೆಳೆ ಪಾಕ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಕೇವಲ 10 ನಿಮಿಷದಲ್ಲಿ ಆಗೋಗುತ್ತೆ. ನಮ್ಗೆ ಒಂದೆಳೆ ಪಾಕ ಬಂದಿದ ತಕ್ಷಣ ಈ ಕಡೆ 1 ಕಪ್ಪು ಬೇಸನ್ಗೆ ನಾನಿಲ್ಲಿ ಒಂದೇ ಒಂದು ಚಮಚ ಮೈದಾ ಹಿಟ್ಟು ಹಾಕಿ ಅದನ್ನು ಸ್ವಲ್ಪ ಒಂದು ಅರ್ಧ ಕಪ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಈ ಥರ ಬ್ಯಾಟರ್ ಮಾಡಿಟ್ಕೊಂಡಿದ್ದೀನಿ. ಅಂದರೆ ನಾನು ನಿಮಗೆ ಟೋಟಲಾಗಿ 1 ಕಪ್ ತುಪ್ಪ ಹೇಳಿದ್ದೀನಿ, ಅರ್ಧ ಕಪ್ ನಾನು ಈಗಾಗಲೇ ಅದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಅಂದರೆ 1 ಕಪ್ ಬೇಸನ್ನು, 1 ಚಮಚ ಮೈದಾ, ಅರ್ಧ ಕಪ್ಪಷ್ಟು ತುಪ್ಪ. ಇನ್ನು ಅರ್ಧ ಕಪ್ ತುಪ್ಪನ ನಾನಿಲ್ಲಿ ಬಿಸಿ ಮಾಡಿಕೊಂಡು, ಹೊಗೆ ಬರೋಂಗಲ್ಲ, ಬಿಸಿ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ, ಹೊಗೆ ಬರಬಾರ್ದು. ಅದನ್ನು ಚೆನ್ನಾಗಿ ಕಾಯಿಸ್ಕೊಂಡು ಈ ಥರ ಬ್ಯಾಟ್ರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಪ್ ಮೈಸೂರು ಪಾಕ್. ಒಂದು ಸಲ ಮಾಡಿ ನೋಡಿ, 10 ನಿಮಿಷದಲ್ಲಿ ಆಗೋದು. ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ನಾವು ತುಂಬ ಡಯಟ್ ಮಾಡ್ತಿದ್ದೀವಿ, ನಮಗೆ ತುಪ್ಪ ಬೇಡ ಅಂದವ್ರ ಜಾಗದಲ್ಲಿ ಈ ಜಾಗದಲ್ಲಿ ನೀವು ಯಾವುದಾದ್ರೂ ಆಯಿಲ್ ಹಾಕ್ಕೊಳ್ಬೋದು. ರಿಫೈನ್ಡ್ ಆಯಿಲ್ ಇರ್ಬೋದು, ಫ್ಲೇವರ್ ಇರಬಾರ್ದು. ಸನ್ಪ್ಯೂರೋ ಸನ್ಫ್ಲವರೋ ಆ ಥರ ಹಾಕ್ಕೊಳ್ಳಿ. ಅಂಥ ಎಣ್ಣೆ ಬಳಸ್ಕೊಂಡು ತುಂಬ ಚೆನ್ನಾಗಿರುತ್ತೆ. ನೀವು ಎಷ್ಟೋ ವೆರೈಟಿ ಮೈಸೂರು ಪಾಕ್ ತಿಂದಿದ್ದೀರಾ. ಮಿಲ್ಕ್ ಮೈಸೂರು ಪಾಕ್ ಬರುತ್ತೆ, ಹಾರ್ಲಿಕ್ಸ್ದು ಬರುತ್ತೆ, ಬೂಸ್ಟ್ ಬರುತ್ತೆ, ಮಿಲ್ಕ್ ಪೌಡ್ರದ್ದು ಬರುತ್ತೆ. ಈ ಥರ ಕಪ್ ಮೈಸೂರು ಪಾಕ್ನ ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೇಲೆಲ್ಲ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನನಗಂತೂ ಈ ಕಪ್ ಮೈಸೂರು ಪಾಕ್ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮಿಂದ ನಾನು ಯಾವ್ದಾದ್ರು ಮೈಸೂರು ಪಾಕ್ ಮಾಡಂಗಿದ್ರೆ ಈ ಕಪ್ ಮೈಸೂರು ಪಾಕೇ ಮಾಡ್ತೀನಿ. ದಿಢೀರಂತ 10 ನಿಮಿಷದಲ್ಲಿ ಆಗೋಗುತ್ತೆ. ಇಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಾವು ಎಷ್ಟು ತುಪ್ಪ ಹಾಕ್ತೀವೋ ಅದಷ್ಟು ಕಡಲೆ ಹಿಟ್ಟು ಹೀರ್ಕೊಂಡು ಸುತ್ತ ಗೂಡು ಗೂಡಾಗಿ ಫಾರ್ಮ್ ಆಗುತ್ತೆ. ಅದೆಷ್ಟು ಚೆನ್ನಾಗಿ ಗೂಡಾಗುತ್ತೆ ಅಂದರೆ ನಾವು ಮೈಸೂರು ಪಾಕ್ ಮುರಿದಾಗ ನಮ್ಗೆ ಅಲ್ಲಲ್ಲಿ ಹೋಲ್ಸು ಅಂದರೆ ಗೂಡು ಗೂಡಾಗಿ ಕಾಣುತ್ತಲ್ಲ, ಇದೇ ಉದ್ದೇಶ ಅದು. ಅಂದರೆ ನಾವು ಎಷ್ಟು ಅದನ್ನು ತುಪ್ಪ ಕಾದಿರೋ ತುಪ್ಪ ಹಾಕ್ಬಿಟ್ಟು ಕಡಲೆ ಹಿಟ್ಟನ್ನ ತಿರುತ್ತೀವೋ ಆ ಹೋಲ್ಸ್ ಫಾರ್ಮ್ ಆಗೋಕ್ಕೆ ಈಸಿ ಆಗುತ್ತೆ. ಇದಕ್ಕೊಂದು ಸೀಕ್ರೆಟ್ ಟಿಪ್ ಇದೆ, ಹೇಳ್ತೀನಿ ನಿಮಗೆ. ನಾವು ಯಾವಾಗ ಮೈಸೂರು ಪಾಕ್ನ ಮುರಿದಾಗ ಮಧ್ಯೆ ಯೆಲ್ಲೋ ಕಲರೇ ಇರುತ್ತೆ, ಅಂದರೆ ಅರ್ಶಿನದ ಕಲರ್ ಇರುತ್ತೆ, ಬ್ರೌನ್ ಕಲರ್ ಆಗಲ್ಲ ಅಂತ ಹೇಳ್ತಾರೆ ಕೆಲವ್ರಿಗೆ. ಅದಕ್ಕೆ ಸ್ವೀಟ್ ಅಂಗಡಿಲೆಲ್ಲ ಒಂದು ಟಿಪ್ ಇದೆ, ಅದು ಏನು ಅಂತ ಹೇಳ್ತೀನಿ. ಅಷ್ಟು ತುಪ್ಪ ಹಾಕ್ಬಿಟ್ಟು ನಮಗೆ ವಾಪಸ್ ತುಪ್ಪ ರಿಲೀಸ್ ಆಗುತ್ತೆ ಕಡಲೆ ಹಿಟ್ಟಿಂದ. ನೋಡಿ, ತುಪ್ಪ ಬಿಟ್ಕೊಂಡು ಬರ್ತಿದೆ. ಆ ಟೈಮಲ್ಲಿ ತುಪ್ಪನ ಸ್ಟಾಪ್ ಮಾಡೋಣ. ಮತ್ತು ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ ಎಂಡ್ ಸ್ಟೇಜಲ್ಲಿ. ಎಂಡ್ ಇನ್ನೇನು ಇಳಿಸ್ತಿದ್ದೀವಿ ಅಂದಾಗ ನಾವು ಅರಿಶಿನ ಹಾಕ್ಕೊಳ್ಬೇಕು. ಇದನ್ನು ಗ್ರೀಸ್ ಮಾಡಿದ ಬೌಲ್ಗೆ ಹಾಕ್ಬಿಟ್ಟು ಏನಿಲ್ಲ, 2ರಿಂದ 3 ನಿಮಿಷ.
2ರಿಂದ 3 ನಿಮಿಷ ಅಷ್ಟೊತ್ತಿಗೆ ನಮ್ಮದು ಸೆಟ್ಟಾಗೋಗಿರುತ್ತೆ ಮೈಸೂರು ಪಾಕು. ಅದನ್ನು ನೀಟಾಗಿ ಸ್ಲೈಸ್ ಮಾಡ್ಕೊಂಬಿಡೋಣ. ನೋಡಿ, ಈಗಾಗಲೇ ಬಾಣಲೆಯಲ್ಲಿ ಗಟ್ಟಿ ಆಗ್ತಾ ಬರ್ತಿದೆ. ನಾನು ಹೇಳಿದ್ನಲ್ಲ, ಕೇವಲ 10 ನಿಮಿಷಕ್ಕಿಂತ 1 ನಿಮಿಷನೂ ಜಾಸ್ತಿ ಆಗೋಲ್ಲ. ನಿಮ್ಮ ಮನೇಲೆಲ್ಲ ಇವತ್ತು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನೋಡಿ ಯಾವ ರೀತಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಕಪ್ಪಿಂದ ನೀಟಾಗಿ ಬಂದಿದೆ, ಮಧ್ಯ ಬ್ರೌನ್ ಕಲರ್ ಬಂದಿದೆ ನೋಡಿ. ಅದು ಅದೇ ಉದ್ದೇಶ, ಅರ್ಶಿನ ಹಾಕ್ತೀವಲ್ಲ ಅದೇ ಉದ್ದೇಶ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಕಪ್ ಮೈಸೂರು ಪಾಕನ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನಿಸುತ್ತೆ. ತುಂಬ ಜನಕ್ಕೆ ಮೈಸೂರು ಪಾಕ್ ಇಷ್ಟ ರೀ. ಯಾರ್ಯಾರು ಸ್ವೀಟ್ ಇಷ್ಟಪಡ್ತಾರೋ ಅವರೆಲ್ಲ ಫಸ್ಟ್ ಇಷ್ಟಪಡೋದೇ ಮೈಸೂರು ಪಾಕು, ಅದರಲ್ಲಿ ನಾನು ಒಬ್ಬಳು. ಸೊ ನೀವು ಯಾವ ರೀತಿ ಮಾಡ್ತೀರಾ ಮೈಸೂರು ಪಾಕು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಮ್ಮ ಕಪ್ ಮೈಸೂರು ಪಾಕ್ ಅಂತೂ ನೋಡಿ ಎಷ್ಟು ಸಖತ್ತಾಗಿದೆ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಲ್ಲೂ ಬಿಟ್ಕೊಂಡಿಲ್ಲ ನೋಡಿ, ಕಪ್ ಅಂದಂಗೆ ಬಂದಿದೆ, ಓಕೆನಾ? ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ಒಂಚೂರು ಅಂಟ್ಕೊಂಡಿಲ್ಲ. ಅದೇ ಹೇಳಿದ ಎಣ್ಣೆ ಅಥವಾ ತುಪ್ಪ ಗ್ರೀಸ್ ಮಾಡ್ಕೊಳ್ಳಿ, ಸೂಪರಾಗಿ ಬರುತ್ತೆ ನೋಡಿ. ಕಟ್ ಮಾಡ್ತಿದ್ರೆ ಆ ಬ್ರೌನ್ ಕಲರ್ನ ಹೇಳಿದ್ನಲ್ಲ, ನಿಮ್ಗೆ ಕಾಣ್ತಿರ್ಬೋದು, ಅದೇ ಅರ್ಶಿನ ಹಾಕ್ತೀವಲ್ಲ ರೀ. ಇದೇ ಸ್ವೀಟ್ ಅಂಗಡಿಲೆಲ್ಲ ಯಾರೂ ಈ ಟಿಪ್ಸ್ ಹೇಳಲ್ಲ. ಈ ಸ್ವೀಟ್ ಅಂಗಡೀಲಿ ಮಾಡ್ತಾರೆ ನೋಡಿ, ಅವ್ರು ಅರ್ಶಿನ ಹಾಕೇ ಮಾಡೋದು. ಈ ಟಿಪ್ಸ್ನ ಫಾಲೋ ಮಾಡಿ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಯಮ್ಮಿಯಾದ ಮೈಸೂರು ಪಾಕ್ನ ಸವಿರಿ ಅಂತ ಹೇಳ್ತಾ ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಇವತ್ತು ಹೇಗೆ ಅನಿಸ್ತು ಈ ಮೈಸೂರು ಪಾಕ್ನ ನೋಡಿ ನಿಮಗೆ, ನೀವು ಯಾವ ರೀತಿ ಟ್ರೈ ಮಾಡ್ತೀರಾ, ಇದಕ್ಕೆ ಏನಾದ್ರು ಚೇಂಜಸ್ ಮಾಡಬೇಕು ಅಂತಿದ್ರೆ ಅದನ್ನು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? Thank you for watching. ಸೂಪರಾಗಿರೋ ಮೈಸೂರು ಪಾಕ್ ತೋರಿಸಿ ನಿಮಗೆ. ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮೀಟ್ ಮಾಡ್ತೀನಿ. Thank you.